ಬೆದರಿಕೆ ಕರೆ ಕುರಿತು ನಗರದಲ್ಲಿ ಮಾಜಿ ಶಾಸಕ ಜಿ.ಎಸ್. ತಿಪ್ಪಾರೆಡ್ಡಿ ಪ್ರತಿಕ್ರಿಯೆ ನೀಡಿದ್ದಾರೆ. ಇನ್ನು ಗುರುವಾರ ಮಧ್ಯಾಹ್ನ 1 ಗಂಟೆಗೆ ನಗರದಲ್ಲಿ ಪ್ರತಿಕ್ರಿಯೆ ನೀಡಿ ಅವರು ಮಾತನಾಡಿದ್ದು, ರೇಣುಕಾಸ್ವಾಮಿ ಹತ್ಯೆ ಖಂಡಿಸಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದು ಭಾಷಣ ಮುಗಿಸಿ ಡಿಸಿಗೆ ಮನವಿ ಪತ್ರ ಕೊಟ್ಟು ಮನೆಗೆ ಹೋಗುತ್ತಿದ್ದು ಈ ವೇಳೆ ನನಗೆ ಅನಾಮಧೇಯ ಕರೆ ಬಂತು. ಅದರಲ್ಲಿ ನೀವು ತಿಪ್ಪಾರೆಡ್ಡಿನಾ ಅಂತ ಕೇಳಿದ್ದು ಹೌದು ಅಂದಾಗ ಪ್ರತಿಭಟನೆ ಯಾಕೆ ಮಾಡುತ್ತಿದ್ದೀರಿ ಅಂತ ಹೇಳಿದ್ದರು. ಅದಕ್ಕೆ ನಾನು ಎಲ್ಲರಿಗೂ ಗೊತ್ತೇ ಇದೆಯಲ್ಲ ಎಂದು ಹೇಳಿದ್ದು, ಅದಕ್ಕೆ ನಿಮ್ಮ ಬಳಿ ಪ್ರೂಫ್ ಏನಿದೆ ಅಂತ ಅನಾಮಧೇಯ ವ್ಯಕ್ತಿ ಕೇಳಿದ್ದು, ಆಗ ಏನೂ ಮಾತನಾಡದೆ ಫೋನ್ ಕಟ್ ಮಾಡಿದ್ದು. ಈ ಕುರಿತು ನಾನೇನೂ ದೂರು ಕೊಡಲ್ಲ. ಈ ಹಿಂದೆಯೂ ನನಗೆ ಈ ರೀತಿ ಕಾಲ್ ಬರುತ್ತಿದ್ದವು. ಈ ಕುರಿತು ನಾನು ಯಾವುದೇ ದೂರು ಕೊಡಲ್ಲ ಎಂದು ಮಾಜಿ ಶಾಸಕ ಜಿ.ಎಸ್. ತಿಪ್ಪಾರೆಡ್ಡಿ ಪ್ರತಿಕ್ರಿಯೆ ನೀಡಿದ್ದಾರೆ.
ಅಂತ ಹೇಳ್ಬಿಟ್ಟು ಒಂದು ಪ್ರತಿಭಟನೆ ಮಾಡೋಣ ಅಂತ ಹೇಳಿ ತೀರ್ಮಾನ ತಗೊಂಡ್ರು ಮೊನ್ನೆ. ಅದ್ರ ಪ್ರಕಾರ ನಿನ್ನೆ ಎಲ್ಲ ಸಮಾಜದವರು ಸೇರಿ, ಎಲ್ಲ ಸಂಘಟನೆ, ಕೆಲವು ಸಂಘಟನೆಯವರು ಸೇರಿ ಒಂದು ಪ್ರತಿಭಟನೆ ಮಾಡಿ ನಾವು ನಿನ್ನೆ ತಾವು ಕೂಡ ಎಲ್ಲ ಬಂದಿದ್ರಿ. DC office ಮುಂದೆ ಒಂದು ಮೆಮೊರಂಡಮ್ ಕೊಡ್ಬೇಕು ಅಂತ ಹೋಗಿದ್ವಿ ಎಲ್ಲರೂ ಪಕ್ಷಾತೀತವಾಗಿ. ಅಲ್ಲಿ ಏನಾಯ್ತು ಅಂದ್ರೆ, ಪ್ರತಿಭಟನೆ ಮಾಡಿ ಎಲ್ಲರೂ ಒಂದ್ ಮೂರ್ನಾಲ್ಕು ಜನ ಭಾಷಣ ಮಾಡಿ DC ಅವರಿಗೆ ಮೆಮೊರಂಡಮ್ ಕೊಟ್ಟು ವಾಪಸ್ ಬಂದ್ವಿ. ಬರೋ ಸಂದರ್ಭದಲ್ಲಿ ಮನೆಗೆ ಹೋಗುವ ಸಂದರ್ಭ, ಮನೆಗೆ ಹೋದಾಗ ಇನ್ನು ಮನೆ ರೀಚ್ ಆಗ್ತಿದ್ದಂಗೆ ಒಂದ್ ಯಾವ್ದೋ ಫೋನ್ ಬಂತು. ಫೋನ್ ಬಂದಾಗ ಹಲೋ ಅಂದಾಗ ನಾನು ತಿಪ್ಪಾರೆಡ್ಡಿ ಅಂದ್ರೆ ನೀವೇನಾ ಅಂತ ಕೇಳಿದ್ರು. ಹೌದು ನಾನೇ ಅಂದೆ. ನಿನ್ನ ಹೆಸರೇನಪ್ಪ ಅಂದ್ರೆ ಅವ್ರು ಹೇಳಿಲ್ಲ. ಅವೆಲ್ಲ ಗೊತ್ತಾಯ್ತು ನನಗೆ ಇಂಥ ಬೇಕಂತ ಇಂಥವ್ ಮಾಡ್ತಾರೆ ಅಂತ. ಆಮೇಲೆ ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಲ್ಲ, ಯಾಕೆ ಮಾಡ್ತಾ ಇದ್ದೀರಾ ಪ್ರತಿಭಟನೆ ಅಂತಂದ. ಗೊತ್ತಲ್ಲಪ್ಪ ಯಾಕೆ ಮಾಡ್ತಾ ಅಂತ ಎಲ್ಲ ದೇಶಕ್ಕೆ ಗೊತ್ತೈತೆ ಅಂದ್ರೆ, ನಿಮಗೆ ಪ್ರೂಫ್ ಏನಿದೆ ಅಂತಂದ. ಪ್ರತಿಭಟನೆ ಮಾಡ್ತಿದ್ರಲ್ಲ ನಿಮಗೆ ಅಂದ್ರೆ ಪ್ರೂಫ್ ಏನಿದೆ ಅಂದ. ಹಂಗಂತಿದ್ದಂಗೆ ಅಷ್ಟೇ, ನಾನು ಅದ್ರ ಮೇಲೆ ಮತ್ತೆ ಮಾತಾಡ್ಕೊಂಡು ಕಟ್ ಮಾಡಿ ನಮ್ಮ ಗನ್ಮನ್ಗೆ ಫೋನ್ ಕೊಟ್ಟು ಬ್ಲಾಕ್ ಮಾಡೋದು ತೆಗ್ದಾಕು ಅಂತ ಅಂದ. ಅಷ್ಟು ಬಿಟ್ಟರೆ ಮತ್ತೇನು ವಿಶೇಷ ಏನಿದೆ?
ಕಂಪ್ಲೇಂಟ್ ಏನಾದ್ರು ಮಾಡ್ತೀರಾ ಸರ್?
ಇಲ್ಲ, ಅದೇನಿಲ್ಲ.
ಮತ್ತೆ ಅದು ಬ್ಲಾಕ್ ಮಾಡಿದ್ರೆ ಇಲ್ಲ ಮತ್ತೆ ಕಾಲ್ ಬಂದಿದೆ?
ಇಲ್ಲ, ಮಾತು ಬಂದೆ.
ಕಾಲ್ ಬ್ಲಾಕ್ ಮಾಡಿದ್ರು.
ನಮ್ ಗನ್ಮನ್ ಮಾಡೋದು ನಮ್ಗೆ ಅವಲ್ಲಿ ಗೊತ್ತಾಗಲ್ಲ, ಬ್ಲಾಕ್ ಮಾಡೋದು ಅವಲ್ಲ ಏನ್ ಮಾಡ್ಬೇಕು ಅಂತ. ನಮ್ ಗನ್ಮನ್ ಗೊತ್ತಲ್ಲ, ಹಿಂದೆ ಬರ್ತಿದ್ವಲ್ಲಪ್ಪ, ಗೊತ್ತಲ್ಲ ನಿಮ್ಗೆಲ್ಲ.
ಬೆದರಿಕೆ ಏನಾದ್ರು
ಇಲ್ಲ, ಅಷ್ಟೇ ಅಷ್ಟೇ ಮಾತಾಡ್ದೆ, ಎಕ್ಸ್ಟ್ರಾ ಒಂದು ಅಕ್ಷರನೂ ಇಲ್ಲ. ನನ್ಗೆ ಗೊತ್ತಾಯ್ತಲ್ಲ ಇದೇನು ಅವ್ರು ಮಾತಾಡ್ತಾರೆ. ಆಮೇಲೆ ಯಾರೇನು ಮಾತಾಡ್ತಾರಲ್ಲ ಅವ್ರು ಸುಮ್ಮನೆ ನೋಡ. ಬಟ್ ಏನಂದ್ರೆ ಅವ್ರು ಅಷ್ಟಿದ್ದೂ ಕೂಡ ಅವ್ರು ಫೋನ್ ಮಾಡ್ತಾರೆ ಅಂದ್ರೆ ಅವ್ರು ಅವ್ರನ್ನ ಯಾರನ್ನ ನಾವು ಕಂಪ್ಲೇಂಟ್ ಮಾಡಿದ್ರೆ ಅವ್ರಿಗೂ ಕಾನೂನು ಪ್ರಕಾರ ತೊಂದರೆ ಆಗುತ್ತೆ. ಆಕ್ಚುಲಿ ಇವಾಗ ಅಲ್ಲಿ ಒಂದು ಅರ್ಧ ಗಂಟೆಯಿಂದ ಇಂಟೆಲಿಜೆನ್ಸ್ ಫೋನ್ ಮಾಡ್ತಾ ಇದಾರೆ, ಆ ನಂಬರ್ ಬೇಕು ಸರ್ ಅಂತ. ಅದಕ್ಕೆ ಅಲ್ಲ, ಆದ್ರೂ ಕೂಡ ಮಾಡ್ತಾರಲ್ಲ ಈ ಬಂಡಧೈರ್ಯ ಅವ್ರಿಗೆಲ್ಲ. ಓಪನ್ ಆಗಿ ಸಿಗ್ಬೀಳ್ತಾರೆ ಅನ್ನೋದು ಗೊತ್ತಿದೆ.
ಕಂಪ್ಲೇಂಟ್.
ಈ ಹಿಂದೆ ಒಂದು ಸೈಬರ್ಗೆ ಕಂಪ್ಲೇಂಟ್ ಕೊಟ್ಟಿದ್ದು.
ಹಿಂದೆ ನಾನು 2 ವರ್ಷಕ್ಕೆ, 2 ವರ್ಷ.
ಅದೇ ಏನಾಗ್ತದೆ?
ಇಲ್ಲ, ಅದು ಅವಾಗ ಪೊಲೀಸ್ನವ್ರು ಬಂದು ಹೇಳಿದ್ರಲ್ಲ, ಯಾರೋ ಒರಿಸ್ಸಾ ಮತ್ತು ರಾಜಸ್ಥಾನ ಅಲ್ಲ, ಲೇಡಿ ಅಲ್ಲ ಅದು.
ಲೇಡಿ ಅಲ್ಲ?
ಆಕ್ಚುಲಿ ಗಂಡಸಿನೇ ಅದು. ಆ ಟೈಪ್ ಇದು ಮಾಡಿದ್ದಾರೆ ಅಂತ ಹೇಳಿ ಮಾಡಿದ್ರಂತೆ. ಅದು ಗಂಡಸೊಂದು ಒರಿಸ್ಸಾ. ಫಸ್ಟ್ಗೆ ರಾಜಸ್ಥಾನ್ ತೋರಿಸ್ತಂತೆ, ಮತ್ತೆ ಒರಿಸ್ಸಾ ಅಂದ್ರೆ ತಿರ್ಗಿ ಅಲ್ಲಿಗೆ ಅವರು ಏನು ಹೇಳಿಲ್ಲ, ನಾನು ಏನು. ಮಾಧ್ಯಮದವರು ಅನೇಕ ಸಾರಿ ಬೆಂಗಳೂರಿಗೆ ಹೋದಾಗ ಹೇಳಿದ್ರು. ಅವಾಗ ನಮಗೂ ಬರ್ತಾವೆ ಸರ್ ಸಿಕ್ಕಾಪಟ್ಟೆ ಇಂಥವು ಹನಿ ಟ್ರ್ಯಾಪ್ ಅಂತ. ಈ ನಡುವೆ ಸ್ವಲ್ಪ ಕಮ್ಮಿ ಆಗಿದೆ, ಯಾಕಂದ್ರೆ ಎಲ್ಲರಿಗೂ ಗೊತ್ತಾಗಿದೆ ಇವೆಲ್ಲ ಫೇಕ್ ಅಂತ. ಸ್ವಲ್ಪ ಮಾಡು ಅಷ್ಟೇ. ಧನ್ಯವಾದಗಳು.